I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ಲು ಅಂಟುಂಡೆ ಮಾಡೋದು. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ, ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅಂಟುಂಡೆ ತುಂಬ ಒಳ್ಳೆಯದು ಮಕ್ಕಳಿಗೆ, ಹೆಣ್ಮಕ್ಳಿಗೆ, ವಯಸ್ಸಾದವರಿಗೆ, ಪ್ರತಿಯೊಬ್ಬರಿಗೂ ಒಳ್ಳೆಯದು. ಬಾಣಂತಿಯರಿಗೂ ಕೊಡ್ತಾರೆ. ಎಲ್ಲ ಡ್ರೈ ಫ್ರೂಟ್ಸ್ಗಳಿಂದ ಮಾಡೋದ್ರಿಂದ, ಬೆಲ್ಲದ ಪಾಕದಿಂದ ಮಾಡೋದ್ರಿಂದ ಐರನ್ನು ಕ್ಯಾಲ್ಶಿಯಮ್ಮು ಹೆಚ್ಚಾಗಿರುತ್ತೆ. ಎಲ್ಲರೂ ತಿನ್ಬೋದು, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಯಾರೂ ಬೇಡ ಅಂತ ಹೇಳಲ್ಲ. ಮನೇಲಿ ಸಿಂಪಲಾಗಿ ಮಾಡ್ಕೋಬೋದು. ನೋಡೋಣ ಬನ್ನಿ. ನೋಡಿ, ಈಗ ಅಂಟುಂಡೆಗೆ ಏನೆಲ್ಲ ಬೇಕು ಅಂತ ನಾನು ತೋರಿಸ್ತೀನಿ ಒಂದೊಂದೇ. ಈಗ ಪಾತ್ರೆಯಲ್ಲಿ ಬೆಲ್ಲ ಮುಳುಗುವಷ್ಟು ಮಾತ್ರ ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಫಸ್ಟು ಪಾಕಕ್ಕೆ ಇಡ್ತೀನಿ. ಬೆಲ್ಲ ಕುಟ್ಕೋಬೇಕು ಚೆನ್ನಾಗಿ, ಸಣ್ಣ ಸಣ್ಣದಾಗೋ ಹಂಗೆ ಕುಟ್ಕೋಬೇಕು. ಎಲ್ಲ ಡ್ರೈ ಫ್ರೂಟ್ಸು ನಾನು ಕಾಲು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಹಾಗಾಗಿ ಎಲ್ಲ ಇಂಗ್ರೀಡಿಯೆಂಟ್ಸು ಆ್ಯಡ್ ಮಾಡಿದರೆ ಒಂದೂವರೆ ಕೆ ಜಿ ಅಷ್ಟಾಗುತ್ತೆ. ಬೆಲ್ಲ ನಾನು ಒಂದು ಕೆ ಜಿ ಅಷ್ಟು ತೊಗೊಂಡಿದ್ದೀನಿ. ಯಾಕಂದರೆ ಉತ್ತುತ್ತಿ ಸ್ವೀಟ್ ಇರೋದ್ರಿಂದ ಕೆಲವರು ಸ್ವೀಟ್ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಬೆಲ್ಲ ತೊಗೊಳ್ಳಿ, ನನಗೆ ಸಾಕು ಅನಿಸುತ್ತೆ. ಹಾಗಾಗಿ ಒಂದು ಕೆ ಜಿಯಷ್ಟು ನಾನು ತೊಗೊಂಡಿದ್ದೀನಿ. ಈಗ ಇದನ್ನು ಪಾಕಕ್ಕೆ ಇಡ್ತೀನಿ. ಒಂದೆಳೆ ಪಾಕ ಬಂದರೆ ಸಾಕು. ಅದು ಹೇಗೆ ಅಂತ ನಾನು ತೋರಿಸ್ತೀನಿ. ಬೆಲ್ಲ ಕರಗೋ ಅಷ್ಟೊತ್ತಲ್ಲಿ ಏನೆಲ್ಲ ಐಟಮ್ ನಾನು ತುಪ್ಪದಲ್ಲಿ ಹುರ್ಕೊಳ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಗೋಡಂಬಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಹಿಂಗಿರಬೇಕು. ಕೆಲವರು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ತಾರೆ, ಅದು ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಒಬ್ರೊಬ್ರು ಟೇಸ್ಟು ಬೇಕಿದ್ರೆ ಪೌಡ್ರ್ ಮಾಡ್ಕೊಳ್ಳೋರು ಮಾಡ್ಕೋಬೋದು. ನಮಗೆ ಹೀಗೆ ಇಷ್ಟ ಆಗುತ್ತೆ, ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ. ತುಪ್ಪದಲ್ಲಿ ಹುರಿದಿರುತ್ತಲ್ಲ, ಚೆನ್ನಾಗಿರುತ್ತೆ. ಕಾಲು ಕೆ ಜಿ ಪಿಸ್ತಾ, ಇದನ್ನು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಸಾಲ್ಟ್ ಇರೋದು ತೊಗೋಬೇಡಿ, ಪ್ಲೈನ್ ಇರೋ ಪಿಸ್ತಾ ತಗೊಳ್ಳಿ. ಇದು ಬಾದಾಮ್, ಬಾದಾಮ್ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಉತ್ತುತ್ತಿ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಉತ್ತುತ್ತಿ ಬೇಕಾದರೆ ಜಾಸ್ತಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟ್. ಇದು ಅಂಟು ನೋಡಿ, ಇದು ಕ್ರಿಸ್ಟಲ್ ಇದ್ದಂಗೆ ಇರುತ್ತೆ ಈ ಥರ. ಒಂದು ಸೆಕೆಂಡ್ ತಡೀರಿ, ತೋರಿಸ್ತೀನಿ ನೋಡಿ. ಈ ಥರ ಕ್ರಿಸ್ಟಲ್ ಇದ್ದಂಗೆ ಇರುತ್ತೆ. ಇದನ್ನು ತುಪ್ಪದಲ್ಲಿ ಹುರಿದ್ರೆ ಸಂಡಿಗೆ ಹುರಿದಾಗ ವೈಟ್ ವೈಟ್ ಆಗುತ್ತಲ್ಲ, ಆ ಥರ ಪಾಪ್ ಆಗುತ್ತಿದು, ಚೆನ್ನಾಗಿರುತ್ತೆ. ಇದೇ ಮೇಯ್ನ್ ಇಂಗ್ರೀಡಿಯೆಂಟು ಅಂಟುಂಡೆಯಲ್ಲಿ. ಮತ್ತು ಒಣ ಕೊಬ್ಬರಿ ಇದನ್ನು ಕೂಡ ತುರ್ಕೊಂಡಿದ್ದೀನಿ ಸಣ್ಣದಾಗಿ. ಈಗ ಒಂದೊಂದೇ ಐಟಮ್ನ ನಾನು ತುಪ್ಪದಲ್ಲಿ ಹುರ್ಕೊಳ್ತೀನಿ. ಒಂದೊಂದೇ ಐಟಮ್ನ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೋಬೋದು. ತುಪ್ಪ ಬೇಡ ಅನ್ನೋರು ಡ್ರೈ ರೋಸ್ಟ್ ಮಾಡ್ಕೋಬೋದು. ತುಪ್ಪದಲ್ಲೇ ಹುರಿದ್ರೆ ಭಾಳ ಚೆನ್ನಾಗಿರುತ್ತೆ ಡ್ರೈ ರೋಸ್ಟಿಗಿಂತ. ಈಗ ನಾನು ಗೋಡಂಬಿ ಹುರ್ಕೊಳ್ತಾ ಇದ್ದೀನಿ ತುಪ್ಪದಲ್ಲಿ. ಅರೋಮ ಬರುತ್ತಲ್ಲ, ಆ ಟೈಮಲ್ಲಿ ಅದನ್ನು ತೆಗೆದು ಬಿಡಬೇಕು. ಇದಾಗಿದೆ. ಈಗ ಬಾದಾಮ್ ಹುರಿತಾ ಇದ್ದೀನಿ ತುಪ್ಪದಲ್ಲಿ. ಇದು ಡ್ರೈ ಫ್ರೂಟ್ಸಿನ ಲಾಡು ಅಂಟುಂಡೆ ತುಂಬ ಒಳ್ಳೆಯದಿರುತ್ತೆ. ಮಕ್ಕಳಿಗಾಗಲಿ, ಹೆಣ್ಮಕ್ಳಿಗಾಗಲಿ, ಬಾಣಂತಿಯರಿಗಾಗಲಿ, ವಯಸ್ಸಾದವರಿಗಾಗಲಿ, ಮತ್ತು ಯಾರು ವೀಕ್ ಇರ್ತಾರೆ, ತುಂಬ ಮೈಯಲ್ಲಿ ರಕ್ತ ಇರಲ್ವೋ ಅಂಥವರಿಗೆ ತುಂಬ ಒಳ್ಳೆಯದಿದು. ಡೈಲಿ ಒಂದೊಂದು ಉಂಡೆ ತಗೊಂಡ್ರೆ ಬೇಗ ಎನರ್ಜಿ ಬೂಸ್ಟ್ ಆಗುತ್ತೆ.
ಖಂಡಿತ ಮನೇಲಿ ಟ್ರೈ ಮಾಡಿ. ಬೇಕ್ರಿಯಲ್ಲಿ ತಗೊಂಡು ಒಂದೋ ಎರಡೋ ಉಂಡೆ ತಗೊಳ್ಳೋದಕ್ಕೆ ಕಷ್ಟಪಡ್ತೀವಿ ನಾವು. ಮನೆಯಲ್ಲಿ ಆರಾಮಾಗಿ ಎಷ್ಟೊಂದು ಮಾಡ್ಕೋಬೋದು.
ತುಪ್ಪದಲ್ಲಿ ಹುರಿಯೋ ಡ್ರೈ ಫ್ರೂಟ್ಸಿಂದು ಅರೋಮಾನು ತುಂಬಾ ಚೆನ್ನಾಗಿ ಬರುತ್ತೆ. ನೀವಿದನ್ನು ಮಾಡಿದಾಗ ನಿಮಗೂ ಅದು ಅರೋಮಾ ಬರುತ್ತೆ. ನೋಡಿ, ಮನೆಯಲ್ಲೆಲ್ಲ ಹೇಳ್ತಾರೆ ಯಾರು ಏನು ಏನಿದು ಅಷ್ಟು ಅರೋಮಾ ಅಂತ.
ಯಾರು ಬೇಡ ಅಂತ ಹೇಳೋದಿಲ್ಲ. ಬೆಲ್ಲದಲ್ಲಿ ಮಾಡೋದ್ರಿಂದ ಐರನ್ನು ಕ್ಯಾಲ್ಶಿಯಮ್ಮು ಹೆಚ್ಚಾಗಿರೋದ್ರಿಂದ ಎಲ್ಲರೂ ತಿನ್ಬೋದು, ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಈಗ ಪಿಸ್ತಾ ರೋಸ್ಟ್ ಮಾಡ್ತೀನಿ. ಉತ್ತುತ್ತಿ ಹುರಿತೀನಿ ಈಗ. ಉತ್ತುತ್ತಿ ತುಂಬಾ ಒಳ್ಳೆಯದು. ಯಾರಿಗೆ ಐರನ್ ಕಮ್ಮಿ ಇರುತ್ತೆ ಅವರು ಹೆಚ್ಚಾಗಿ ತಿಂದರೆ ಬೇಗ ಐರನ್ ಇಂಪ್ರೂವ್ ಆಗುತ್ತೆ ಅವರಿಗೆ. ಅಂದರೆ ರಕ್ತ ಯಾರಿಗೆ ಕಮ್ಮಿ ಇರುತ್ತೆ ಅವರು ಡೈಲಿ ಒಂದು ಎರಡು ಉತ್ತುತ್ತಿ ತಿಂತಾ ಪದೇ ಪದೇ. ಮತ್ತು ಒಣ ದ್ರಾಕ್ಷಿ ಕೂಡ ಬೆಳಗ್ಗೆ ಹೊತ್ತು ಮತ್ತು ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಣ ದ್ರಾಕ್ಷಿ ಅದನ್ನು ತಿಂದರೆ ಒಳ್ಳೆಯದು. ಹಾಗೆ ಬೆಲ್ಲ, ಹೆಣ್ಮಕ್ಳು ಎಸ್ಪೆಷಲಿ ಹೆಣ್ಮಕ್ಳು ನೈಟ್ ಮಲಗೋಕ್ಕಿಂತ ಮುಂಚೆ ಒಂದು ಇಂಚಷ್ಟು ಬೆಲ್ಲ ತಿಂದು ನೀರು ಕುಡಿದು ಮಲಗಿದರೆ ಒಳ್ಳೆಯದು. ಇಲ್ಲಿ ಬೆಲ್ಲ ಕರಗಿದೆ.
ಕುದೀಲಿ ಚೆನ್ನಾಗಿ ಅದು. ಒಣ ಕೊಬ್ಬರಿ ಹುರಿತಾ ಇದ್ದೀನಿ. ಇದಕ್ಕೇನು ತುಪ್ಪ ಹಾಕ್ಕೊಳ್ಳೋದು ಬೇಡ, ಯಾಕಂದರೆ ಇದರಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ಇದನ್ನು ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಬಾಂಡಿಲೇ ಅಲ್ಪ ಸ್ವಲ್ಪ ತುಪ್ಪ ಇದ್ದರೆ ಅದರಲ್ಲೇ ಹುರ್ಕೊಳ್ಳುತ್ತಿದ್ದು. ಇದಾದಮೇಲೆ ನಾವು ಗಸಗಸೆ ಹುರ್ಕೊಳ್ಳೋಣ. ಒಂದು ಐವತ್ತು ಗ್ರಾಮ್ ಅಷ್ಟು ಗಸಗಸೆ ಹಾಕ್ತೀನಿ. ಈಗ ಅಂಟು ಹುರ್ಕೊಳ್ತೀನಿ. ನೋಡಿ, ಹುರಿಬೇಕಾದ್ರೆ ಅಂಟು ಹೇಗೆ ಕಾಣುತ್ತೆ ಅನ್ನೋದು. ಅಂಟು ಹುರಿಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಹುರ್ಕೋಬೇಕು. ಕೆಲವರು ಫುಲ್ ಹಾಕೊಂಡ್ಬಿಡ್ತಾರೆ, ಆದರೆ ಅದು ಫುಲ್ಲು ರೈಸ್ ಆಗೋದಿಲ್ಲ, ಅದು ಹಾಗೆ ಇರುತ್ತೆ ಗಟ್ಟಿ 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 ಇದ್ದರೆ ಅಂಟು ಉಂಡೆ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಅದು ಫುಲ್ಲು ಪಾಪ್ ಥರ ಆದ್ರೇ ಟೇಸ್ಟ್ ಚೆನ್ನಾಗಿರೋದು. ಇದಕ್ಕೆ ಬೇರೆ ಪ್ಲೇಟ್ ಕೊಡ್ತೀನಿ. ನೋಡಿ, ಇಲ್ಲಿ ಅಂಟು ಹೇಗೆ ಉಕ್ತಾ ಇದೆ, ಸಂಡಿಗೆ ಕರ್ದಂಗೆ ಆಗತ್ತೆ ಇದು. ಅದು ಕ್ರಿಸ್ಟಲ್ ಕ್ರಿಸ್ಟಲ್ ಇಲ್ಲದೆ ಇರೋ ರೀತಿ ಇದನ್ನು ಹುರಿಬೇಕು.
ನೋಡಿ ಹೇಗೆ ರೈಸ್ ಆಗಿದೆ ಇದು, ಕಾಣ್ತಿದೆ ಅಲ್ಲ? ಈಗ ನೋಡಿ, ನಾನು ಹುರಿದಿರೋ ಬಾಣಲಿಯಲ್ಲೇ ತೊಗೊಂಡಿದ್ದೀನಿ, ಸ್ವಲ್ಪ ದೊಡ್ಡದಿದೆ ಅಂತ. ಇದರಲ್ಲಿ ಅಂಟು, ಒಣಕೊಬ್ಬರಿ, ಗಸಗಸೆ ಮಿಕ್ಸ್ ಇದೆ. ಈಗ ಇದಕ್ಕೇನೆ ನಾನು ಹುರಿದಿರೋ ಅಂಥ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಮಿಕ್ಸ್ ಮಾಡ್ತೀನಿ. ನೋಡಿ, ಎಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮೇಲೆ ಕೆಳಗೆ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಬೆಲ್ಲದ ಪಾಕ ಹಾಕ್ತೀನಿ. ಕರಗಿಸಿರೋ ಬೆಲ್ಲದ ಪಾಕ ಸೋಸ್ಕೊಳ್ಳೋಣ, ಕಲ್ಲೆಲ್ಲ ಇರುತ್ತೆ ಅದಕ್ಕೆ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ತೀನಿ. ಬೆಲ್ಲದ ಪಾಕ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಾಕ ಬೇಕೋ ಬೇಡವೋ ನೋಡಿಕೊಂಡು ಹಾಕ್ಕೋಬೇಕು. ಒಂದೆಳೆ ಪಾಕ ಅಂತಾರಲ್ಲ, ಆ ಟೈಪ್ ಮಾಡ್ಕೋಬೇಕು ಬೆಲ್ಲದ್ದು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗತ್ತೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Okay, bye, take care.